ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಶ್ರೀ ದಶರಥ ರಾಮೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ, ಶ್ರೀ ಕ್ಷೇತ್ರ ದೊಡ್ಡವಜ್ರ, ಗುಡ್ಡದ ನೇರಕೆರೆ, ಹೊಸದುರ್ಗ ತಾಲೂಕು, ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಹೇಳ್ಬೇಕಂದ್ರೆ ಇತಿಹಾಸದಲ್ಲಿ ಬೇಜಾನು ದೈವ ಘಟನೆಗಳು, ನಿಜವಾದ ಘಟನೆಗಳು ನಡೆದೈತೆ. ಅದನ್ನು ಇವಾಗ ನಾವು ಮುಂದೆ ಸ್ಪೀಚ್ ಮಾಡ್ತೀವಿ. ಫಸ್ಟು ಒಳಗಡೆ ದೇವಸ್ಥಾನದ ಹತ್ರ ಹೋಗಿ ಒಂದು ವಿಡಿಯೋ ಹಾಗೆ ಒಂದು ವ್ಯೂ ತೋರಿಸ್ಕೊಬರೋಣ.
ಇದು ಶ್ರವಣಕುಮಾರ ದೇವಾಲಯ ಕಟ್ಟ್ಯಾರ. ಇಲ್ಲಿ ಸಮಾಧಿ ಇದೆ ಅಂತೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಶ್ರೀ ಶ್ರವಣಕುಮಾರ ಅವರ ಸಮಾಧಿ ಇದು. ಇಲ್ಲಿ ಏನಾಗಿದೆ ಅಂದರೆ, ಶ್ರವಣಕುಮಾರ ಅವರು ಅವರ ತಂದೆ ತಾಯಿನ ಇದು ಕಾಶಿ ಯಾತ್ರೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಆವಾಗ ಇಲ್ಲಿ ಬಂದು ಈ ದೊಣೆಯಲ್ಲಿ, ಗಂಗಮ್ಮನ ದೊಣೆಯಲ್ಲಿ ಅವರು ಅವರ ತಂದೆ ತಾಯಿಗೆ ಬಾಯಾರಿಕೆ ಆಗಿದೆ. ನೀರು ತರಕ್ಕೆ ಅಂತ ಈ ದೊಣೆಗೆ ಬಂದಿದ್ದಾರೆ. ಇಲ್ಲಿ ಗೊತ್ತಿಲ್ಲದಲೇ ದಶರಥ ಮಹಾರಾಜರು ಬೇಟೆ ಆಡೋಕ್ಕೆ ಅಂತ ಬಂದಿದ್ದಾರೆ. ಬಂದಾಗ ಈ ನೀರಿನ ಶಬ್ದ ಈ ಹೆಂಗೆ ಅಂದರೆ, ಇವಾಗ ತಂಬಿಗೆಯಲ್ಲಿ ನೀರು ತುಂಬ್ಕೊಂಬರ್ತಾರೆ, ನೀರಿನ ಶಬ್ದ ಬರುತ್ತೆ ಗುಳುಗುಳು ಅಂತ. ಆ ನೀರಿನ ಶಬ್ದ ಕೇಳಿಸಿ ಅವರು ಯಾವುದೋ ಪ್ರಾಣಿ ನೀರು ಕುಡಿಯೋಕೆ ಬಂದೈತೆ ಅಂತ ತಿಳ್ಕೊಂಡು ಬಾಣ ಬಿಟ್ಟಿದ್ದಾರೆ. ಆ ಬಾಣ ಬಂದು ಶ್ರವಣಕುಮಾರನಿಗೆ ತಗುಲಿದೆ. ಆವಾಗ ಅದು ಅವ್ರಿಗೆ ಗೊತ್ತಿರಲ್ಲ, ಅವರು ಪ್ರಾಣಿ ಅಂತ ಅವರು ಈ ಥರ ಮಾಡಿದ್ದಾರೆ.
ಒಂದು ಪ್ರಾಣಿ ಅಂತ ಮಾಡಿರ್ತಾರೆ.
ಆಮೇಲೆ ಅವ್ರು ಬಂದು ನೋಡಿದಾಗ ಏನಿದು ಕೂಗಾಟ ಆದಾಗ ಅವರು ಯಾವುದೋ ಮನುಷ್ಯನ ಶಬ್ದ ಧ್ವನಿ ಬರ್ತಿತ್ತಲ್ಲ ಅಂತ ಬಂದು ಇಲ್ಲಿ ನೋಡಿದ್ದಾರೆ. ಅವಾಗ ಏನಾಗಿದೆ, ಅವರು ಅವ್ರ ತಂದೆ ತಾಯಿಗೆ ನೀರು ಕೊಡಿ ಅಂತ ಹೇಳ್ಬಿಟ್ಟು ಇಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಇದ್ರ ನೆಕ್ಸ್ಟು ನನಗೆ ಇಷ್ಟು ಗೊತ್ತಿರೋದು ಹೇಳಿದ್ದೀನಿ. ಇದ್ರ ನೆಕ್ಸ್ಟ್ ಇಲ್ಲಿದೆ, ಮುಂದೆ ಬರೀ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ.
ಶ್ರವಣಕುಮಾರ ಮತ್ತು
ವಯಸ್ಸಾದ ಶ್ರವಣಕುಮಾರನು ವಯಸ್ಸಾದ ಮತ್ತು ಕುರುಡರು ಆದ ತನ್ನ ತಂದೆ ತಾಯಿಯನ್ನು ಕಾಶಿಯಾತ್ರೆಗೆ ಅಡ್ಡೆಯಲ್ಲಿ ಹೊತ್ತು ಕರೆದೊಯ್ಯುತ್ತಿದ್ದಾಗ ದಟ್ಟವಾದ ಅರಣ್ಯ ಮಾರ್ಗ ಮಧ್ಯದಲ್ಲಿ
ಅವರಿಗೆ
ಅವರಿಗೆ ಬಾಯಾರಿಕೆ ಆಯಿತು. ಆಗ ಅವರನ್ನು ವಟವೃಕ್ಷದ ಕೆಳಗೆ ಇರಿಸಿ ನೀರು ತರಲೆಂದು ಕಮಂಡಲವನ್ನು ತೆಗೆದುಕೊಂಡು ನೀರು ಹುಡುಕುತ್ತಿದ್ದಾಗ ಇಲ್ಲಿ ಪಕ್ಕದಲ್ಲಿ ಹರಿಯುತ್ತಿದ್ದ ಈ ಗಂಗಮ್ಮನ ದೊಣೆಯಲ್ಲಿ ನೀರು ತುಂಬಿದ್ದಾಗ ಗುಳುಗುಳು ಶಬ್ದವಾಯಿತು. ತುಂಬುತ್ತಿದ್ದಾಗ ಅವರು ತುಂಬುತ್ತಿದ್ದಾಗ ಗುಳುಗುಳು ಶಬ್ದವಾಯಿತು. ಅದೇ ಸಮಯಕ್ಕೆ ದಶರಥ ಮಹಾರಾಜರು ಬೇಟೆಗೆಂದು ಮರದ ಮೇಲೆ ಕುಳಿತಿದ್ದರು. ಆಗ ಈ ಶಬ್ದವನ್ನು ಕೇಳಿ ಯಾವುದೋ ಪ್ರಾಣಿ ನೀರು ಕುಡಿಯಲು ಬಂದಿದೆ ಎಂದು ತಿಳಿದು ತನ್ನ ಬತ್ತಳಿಕೆಯಿಂದ ಬಾಣವನ್ನು ಬಿಟ್ಟರು. ಆ ಬಾಣವು ಶ್ರವಣನಿಗೆ ತಗುಲಿ ಅವನ ಅಪ್ಪ ಅಮ್ಮ ಅಪ್ಪ ಎಂದು ಕೂಗಿ ನೆಲಕ್ಕೆ ಕುಸಿದು ಬಿದ್ದನು.
ದಶರಥರು ಈ ಧ್ವನಿಯನ್ನು ಧ್ವನಿ ಮನುಷ್ಯನದು ಎಂದು ತಿಳಿದು ಅಲ್ಲಿಗೆ ಬಂದು ನೋಡಿ ಶ್ರಾವಣನನ್ನು ಇಲ್ಲಿ ಏಕೆ ಬಂದೆ ಎಂದು ವಿಚಾರಿಸಿದರು. ಶ್ರಾವಣನು ತನ್ನ ತಂದೆ ತಾಯಿಗೆ ನೀರು ತರಲೆಂದು ಬಂದಿದ್ದೆ ಎಂದು ಹೇಳಿ, ನೀವು ಅವರಿಗೆ ನೀರು ಕುಡಿ, ನೀರು ಇದೆ ಎಂದು ತಿಳಿಸಿ ಪ್ರಾಣ ಬಿಟ್ಟನು. ದಶರಥರು ಶ್ರಾವಣನ ತಂದೆ ತಾಯಿ ಹತ್ತಿರ ಬಂದು ಶ್ರಾವಣನ ಮರಣದ ಸಂದರ್ಭವನ್ನು ವಿವರಿಸಿದರು. ಆಗ ಶ್ರಾವಣನ ತಂದೆ ತಾಯಿ ಮಗನ ಸಾವನ್ನು ಕೇಳಿ ತಾವು ಪ್ರಾಣತ್ಯಾಗ ಮಾಡಿದರು. ಆಗ ದಶರಥ ಮಹಾರಾಜರು ಇಲ್ಲಿ ಮೂರು ಜನರ ಸಮಾಧಿ ಮಾಡಿದರು ಎಂದು ರಾಮಾಯಣದಲ್ಲಿ ಇತಿಹಾಸವಿದೆ. ಈ ಸಮಾಧಿಯೇ ಇದು. ಫ್ರೆಂಡ್ಸ್, ಇದು ಅವಾಗ ನಾನು ತಿಳಿಸ್ಕೊಟ್ನಲ್ಲ, ಅದೇ ಥರ ಇರೋದು ಸೇಮ್. ಇವಾಗ ನಾವು ಓದಿದ್ವಲ್ಲ, ಈ ಬೋರ್ಡ್ ತೋರಿಸಿದ್ವಲ್ಲ, ಇದೇ ಸೇಮು. ಈ ಥರ ಆಗಿದೆ ಇಲ್ಲೇ. ಇದು ನೈಜ ಘಟನೆ, ರಾಮಾಯಣದಲ್ಲಿ ಈ ಥರ ಇರೋದು. ಸರಿ.
ನೋಡಿ, ಇವರೇ ಶ್ರವಣ ಕುಮಾರ, ತಂದೆ ತಾಯಿನ ಕರ್ಕೊಂಡು ಅಡ್ಲಿಕೆಯಲ್ಲಿ ಹೋಗ್ತಾ ಇರೋದು. ಇದೇ ಬಾವಿ ಅದ?
ಇದು ಗಂಗಮ್ಮನ ದೊಣ್ಣೆ ಏನ?
ಇಲ್ಲೇ ದಶರಥ ಇದು.
ದಶರಥ ರಾಜ ಶ್ರಾವಣ ಕುಮಾರ ಪ್ರಾಣ ಇದು ಅವರ ತಂದೆ ತಾಯಿನ
ಬಾಣ ಬಿಟ್ಟಿದ್ದು ಶಬ್ದದಿಂದ.
ಶಬ್ದ, ಗುಳುಗುಳು ಶಬ್ದದಿಂದ ಬಾಣ ಬಿಟ್ಟು ಅವರು ಪ್ರಾಣ ಹೋಗಿರೋದು ಇದೇ ದೊಣೆ. ಇದು ಅವಾಗೆಲ್ಲ ಬೇರೆ ಥರ ಇತ್ತು, ಇವಾಗ ಅಂದರೆ ಎಲ್ಲ ನೀಟ್ ಮಾಡಿದ್ದಾರೆ. ಎಲ್ಲ ಮೆಟ್ಟಿಗೆ ಎಲ್ಲ ಮಾಡಿಬಿಟ್ಟು ಸ್ಟೆಪ್ಪಾಗಿ ಮಾಡಿದ್ದಾರೆ ಇವಾಗ ಹೊಸ್ದಾಗಿ. ಆವಾಗೆಲ್ಲ ಈ ಥರ ಇರಲಿಲ್ಲ ಇದು. ಇದು ಈ ಥರ ಇರೋದು. ಇದು ಎಷ್ಟು ಎಲ್ಲಿನ ತನಕ ಐತೆ ಅಂತ ಇನ್ನೂ ಯಾರಿಗೂ ಕಂಡು ಹಿಡ್ದಿಲ್ಲ. ಪೂರಾ ಬಂಡೆ ಇದು. ಈ ಬಂಡೆ ಒಳಗಡೆ ದೇವಸ್ಥಾನ ಇರೋದು ಸ್ವಾಮಿ ಅವ್ರದ್ದು.
ನೋಡಿ, ಈ ಬಂಡೆ ಹೆಂಗಿದೆ, ಇಲ್ಲಿ ಸ್ವಾಮಿಯವರು ಇದ್ದಾರೆ.
ಫ್ರೆಶ್ ಆಯ್ತು ಕಣೋ. ಸಂಜಯ್ ಯೂಟ್ಯೂಬರ್.
ಅದು ಉಗ್ರಣ. ನೋಡಿ, ಇಲ್ಲಿ ಸ್ವಾಮಿಯವರು ಶಿವ ಪೂಜೆ ಮಾಡ್ತಿದ್ದು ದಶರಥ, ಅಲ್ಲಿ ಉದ್ಭವ ಆಗಿರೋ ಲಿಂಗ
ಸಾಂಗ್ ಸೆಟ್ ಮಾಡ್ತಾರೆ.
ಇದೇ ಸ್ವಾಮಿಯವರು. ನೋಡಿ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇರೋರು ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.